Darpana YouTube ಚಾನಲ್ಗೆ ಸ್ವಾಗತ. ಇಂದು ನೀವು ಕೇಳುತ್ತಿರುವಂತಹ ಸಂಚಿಕೆ ಬೆಂಗಳೂರು ವಿಶ್ವವಿದ್ಯಾಲಯದ ಬಿ ಸಿ ಎ ಸೆಕೆಂಡ್ ಸೆಮಿಸ್ಟರ್ನ ಪಠ್ಯ ಅಜ್ಞಾತ ಮಾ ಯುನ್ ಜಾಕ್ ಮಾ ಆಗಿ ರೂಪಾಂತರಗೊಂಡ ಕತೆ. ಬರೆದವರು ಇ ರಂಗಸ್ವಾಮಿ ಮೂಕನಹಳ್ಳಿ. ಇದರ ಅಭ್ಯಾಸ ಪ್ರಶ್ನೆಗಳು. ಪ್ರಶ್ನೆ ಒಂದು, ಮಾ ಯುನ್ ಎಂಬುವನು ಜಾಕ್ ಮಾ ಆದದ್ದು ಹೇಗೆ? ಬಾಲಕ ಮಾಯುನ್ಗೆ ಚಿಕ್ಕಂದಿನಲ್ಲಿ ಇಂಗ್ಲಿಷ್ ಬಗ್ಗೆ ಒಂದು ರೀತಿಯ ವ್ಯಾಮೋಹ ಶುರುವಾಗುತ್ತದೆ. ಹೀಗಾಗಿ ಆತ ಇಂಗ್ಲಿಷ್ ಭಾಷೆಯನ್ನು ಕಲಿಯಲು ಶುರು ಮಾಡುತ್ತಾನೆ. ಹ್ಯಾಂಗೋ ಟೀಚರ್ಸ್ ಕಾಲೇಜಿಗೆ ಪ್ರವೇಶ ಪಡೆಯಲು ಎರಡು ಬಾರಿ ವಿಫಲನಾಗುತ್ತಾನೆ. ಮೂರನೆಯ ಪ್ರಯತ್ನದಲ್ಲಿ ಇಂಗ್ಲಿಷ್ನಲ್ಲಿ ಬ್ಯಾಚುಲರ್ಸ್ ಪದವಿಗೆ ಅರ್ಹತೆಯನ್ನು ಪಡೆದು ಅದನ್ನು ಮುಗಿಸುತ್ತಾನೆ. ಹೇಗಾದರೂ ಮಾಡಿ ಇಂಗ್ಲಿಷ್ ಭಾಷೆಯ ಮೇಲೆ ಹಿಡಿತ ಹೊಂದಬೇಕು ಎನ್ನುವುದು ಆತನ ಹಂಬಲವಾಗಿತ್ತು. ಹೀಗಾಗಿ ಹ್ಯಾಂಗೋ ಪ್ರದೇಶಕ್ಕೆ ಬರುವ ವಿದೇಶಿ ಪ್ರವಾಸಿಗರಿಗೆ ಟೂರ್ ಗೈಡ್ ಆಗಿ ಕೆಲಸ ಮಾಡಲು ಶುರು ಮಾಡುತ್ತಾನೆ. ವಿದೇಶಿಯರ ಜೊತೆಗಿನ ಸಂವಹನ ಭಾಷೆಯ ಮೇಲೆ ಪ್ರಾವೀಣ್ಯತೆ ಹೊಂದಲು ಸಹಕಾರಿ ಎಂಬುದರ ಜೊತೆಗೆ ಬದುಕಿನ ತೇರು ಎಳೆಯಲು ಕೂಡ ಸಹಾಯ ಮಾಡುತ್ತದೆ. ತನಗೇನು ಬೇಕು ಎನ್ನುವುದರ ನಿಖರತೆ ಇದ್ದ ಕಾರಣ ಬಹಳ ಜನ ವಿದೇಶಿಯರ ಜೊತೆಗೆ ಪತ್ರದ ಮೂಲಕ ಸಂಪರ್ಕದಲ್ಲಿರುತ್ತಾನೆ. ವಿದೇಶಿಯರಿಗೆ ನೆನಪಲ್ಲಿ ಉಳಿಯಲಿ ಎನ್ನುವ ಕಾರಣಕ್ಕೆ ತಮ್ಮ ಪೆನ್ ನೇಮ್ ಜಾಕ್ ಎಂದು ಇಟ್ಟುಕೊಳ್ಳುತ್ತಾನೆ. ಮುಂದೆ ಅದಕ್ಕೆ ತಮ್ಮ ಮೂಲ ಹೆಸರಿನ ಮಾ ಕೂಡ ಸೇರಿಸಿಕೊಳ್ಳುತ್ತಾನೆ. ಹೀಗೆ ಮಾಯುನ್ ಎಂಬುವನು ಜಾಕ್ ಮಾ ಆಗಿ ಬದಲಾಗುತ್ತಾನೆ. ಪ್ರಶ್ನೆ ಎರಡು, ಟೂರ್ ಗೈಡ್ ಆಗಿದ್ದ ಮಾ ಯುನ್ the showman of China ಆದದ್ದು ಹೇಗೆ? ಟೂರ್ ಗೈಡ್ ಆಗಿದ್ದ ಮಾ ಯುನ್ ಜೀವನದ ಪ್ರಥಮ ಟರ್ನಿಂಗ್ ಪಾಯಿಂಟ್ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಹೈಬೋ ಟ್ರಾನ್ಸ್ಲೇಷನ್ ಏಜೆನ್ಸಿ ತೆಗೆಯುವುದರಿಂದ ಶುರುವಾಗುತ್ತದೆ. ಚೈನೀಸ್ ಇಂಗ್ಲಿಷ್ ಅನುವಾದದ ಜೊತೆಗೆ ದುಭಾಷಿ ಸೇವೆಯನ್ನು ನೀಡುವ ಕೆಲಸವನ್ನು ಈ ಸಂಸ್ಥೆ ಮಾಡುತ್ತಿರುತ್ತದೆ. ಸ್ಥಳೀಯ ಸರಕಾರಿ ಸಂಸ್ಥೆಗೆ ಕೂಡ ಇವರು ಈ ಸೇವೆಯನ್ನು ನೀಡುತ್ತಿರುತ್ತಾರೆ. ಈ ನಿಟ್ಟಿನಲ್ಲಿ ಪ್ರಥಮ ಬಾರಿಗೆ ಚೈನೀಸ್ ಸರ್ಕಾರದ ಪರವಾಗಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಅಮೇರಿಕಾ ದೇಶಕ್ಕೆ ಪ್ರಯಾಣ ಮಾಡುತ್ತಾರೆ. ಅವರಿಗೆ ಇಂಟರ್ನೆಟ್ ಜಗತ್ತು ತೆರೆದುಕೊಳ್ಳುತ್ತದೆ. ಸಣ್ಣ ಪುಟ್ಟ ವ್ಯಾಪಾರಸ್ಥರೂ ಕೂಡ ಸುಲಭವಾಗಿ ಹೊರ ಜಗತ್ತಿನೊಂದಿಗೆ ಸಂಪರ್ಕ, ಸಂವಹನ ನಡೆಸಲು ಸಾಧ್ಯ ಎನ್ನುವುದು ಜಾಕ್ಮಾನಿಗೆ ಬರುತ್ತದೆ. ಸ್ಥಳೀಯ ಸರ್ಕಾರದ ಸಹಯೋಗದೊಂದಿಗೆ ಇಂಟರ್ನೆಟ್ ಸಂಸ್ಥೆಯನ್ನು ಹುಟ್ಟುಹಾಕುವಲ್ಲಿ ಜಾಕ್ ಮಾ ಸಫಲನಾಗುತ್ತಾನೆ. ತನ್ನ ಸ್ನೇಹಿತರ, ಸಹೋದ್ಯೋಗಿಗಳ ಮನಸ್ಸನ್ನು ಒಲಿಸಿ ಸರಕಾರಿ ಸಂಸ್ಥೆಗೆ ನೀಡುತ್ತಿದ್ದ ಸೇವೆಯಿಂದ ಮುಕ್ತರಾಗುತ್ತಾರೆ. ನಂತರ ಹುಟ್ಟಿದ್ದು ಇಂದಿಗೆ ಜಗತ್ಪ್ರಸಿದ್ಧವಾದ ಅಲಿಬಾಬಾ ಸಂಸ್ಥೆ.
ಅಲಿಬಾಬಾ ಬಹಳ ವೇಗವಾಗಿ ಬೆಳೆಯುತ್ತಾ ಹೋಗುತ್ತದೆ. ಸಣ್ಣ ಮತ್ತು ಮಧ್ಯಮ ಮಟ್ಟದ ವ್ಯಾಪಾರಸ್ಥರು ಅಲಿಬಾಬಾ ಸೇವೆಯಿಂದ ಬಹಳಷ್ಟು ಸಂತುಷ್ಟರಾಗಿದ್ದರು. ಅಲಿಬಾಬಾ ಖ್ಯಾತಿ ಎಷ್ಟರ ಮಟ್ಟಿಗೆ ಪಸರಿಸುತ್ತದೆ ಎಂದರೆ, ಅಮೆರಿಕದ ಯಾಹೂ ಸಂಸ್ಥೆ ಎರಡು ಸಾವಿರದ ಮೂರರಲ್ಲಿ ಅಲಿಬಾಬಾ ಸಂಸ್ಥೆಯ ನಲವತ್ತರಷ್ಟು ಪಾಲುದಾರಿಕೆಯನ್ನು ಪಡೆದುಕೊಳ್ಳುತ್ತದೆ. ಎರಡು ಸಾವಿರದ ಏಳರಲ್ಲಿ ಪ್ರಥಮ ಬಾರಿಗೆ I P O ಮೂಲಕ ಒಂದು ಪಾಯಿಂಟ್ ಏಳು ಬಿಲಿಯನ್ ಅಮೆರಿಕನ್ ಡಾಲರ್ ಹಣವನ್ನು ಮಾರುಕಟ್ಟೆಯ ಮೂಲಕ ಎತ್ತುತ್ತದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಲಿಬಾಬಾ ಜೊತೆಗೆ ಜಾಕ್ ಮಾ ಕೂಡ ಮನೆ ಮಾತಾದರು. ಚೀನಾ ಸರ್ಕಾರ ಜಾಕ್ ಮಾ ಅವರನ್ನು ತನ್ನ ದೇಶವನ್ನು ಪ್ರಮೋಟ್ ಮಾಡಿಕೊಳ್ಳಲು ಚೆನ್ನಾಗಿ ಬಳಸಿಕೊಂಡಿತು. ಅಂತಾರಾಷ್ಟ್ರೀಯ ವಲಯದಲ್ಲಿ ಜಾಕ್ ಮಾ ಚೀನಾ ದೇಶದ ಪೋಸ್ಟರ್ ಬಾಯ್ ಎನ್ನುವ ಮಟ್ಟಿಗೆ ಬೆಳೆದು ಬಿಡುತ್ತಾರೆ. ಹೀಗೆ ಟೂರ್ ಗೈಡ್ ಆಗಿದ್ದ ಜಾಕ್ ಮಾ ಅಂದರೆ ಮಾ ಯುನ್ the showman of China ಆಗುತ್ತಾರೆ. ಪ್ರಶ್ನೆ ಮೂರು, ಮಾ ಯುನ್ನ ಬದುಕಿನ ಹಂತಗಳನ್ನು ತಿಳಿಸಿ. ಮಾ ಯುನ್ ಹತ್ತನೇ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಂದು ಹ್ಯಾಂಗೋ ಪ್ರದೇಶದಲ್ಲಿನ ಜಿಜಿಯಾಂಗ್ನಲ್ಲಿ ಜನಿಸುತ್ತಾರೆ. ಬಾಲಕ ಮಾಯುನ್ಗೆ ಚಿಕ್ಕಂದಿನಲ್ಲಿ ಇಂಗ್ಲಿಷ್ ಭಾಷೆಯ ಬಗ್ಗೆ ಒಂದು ರೀತಿಯ ವ್ಯಾಮೋಹ ಶುರುವಾಗುತ್ತದೆ. ಹೀಗಾಗಿ ಆತ ಇಂಗ್ಲಿಷ್ ಭಾಷೆಯನ್ನು ಕಲಿಯಲು ಶುರು ಮಾಡುತ್ತಾನೆ. ಹ್ಯಾಂಗೋ ಟೀಚರ್ಸ್ ಕಾಲೇಜಿಗೆ ಪ್ರವೇಶ ಪಡೆಯಲು ಎರಡು ಬಾರಿ ವಿಫಲನಾಗುತ್ತಾನೆ. ಮೂರನೆಯ ಪ್ರಯತ್ನದಲ್ಲಿ ಇಂಗ್ಲಿಷ್ನಲ್ಲಿ ಬ್ಯಾಚುಲರ್ಸ್ ಪದವಿಗೆ ಅರ್ಹತೆಯನ್ನು ಪಡೆದು ಮುಗಿಸುತ್ತಾನೆ. ಹೇಗಾದರೂ ಮಾಡಿ ಇಂಗ್ಲಿಷ್ ಭಾಷೆಯ ಮೇಲೆ ಹಿಡಿತ ಹೊಂದಬೇಕು ಎನ್ನುವುದು ಆತನ ಹಂಬಲವಾಗಿತ್ತು. ಹೀಗಾಗಿ ಹ್ಯಾಂಗೋ ಪ್ರದೇಶಕ್ಕೆ ಬರುವ ವಿದೇಶಿ ಪ್ರವಾಸಿಗರಿಗೆ ಟೂರ್ ಗೈಡ್ ಆಗಿ ಕೆಲಸ ಮಾಡಲು ಶುರು ಮಾಡುತ್ತಾನೆ. ವಿದೇಶಿಯರ ಜೊತೆಗಿನ ಸಂವಹನ ಭಾಷೆಯ ಮೇಲೆ ಪ್ರಾವೀಣ್ಯತೆ ಹೊಂದಲು ಸಹಕಾರಿ ಎನ್ನುವುದರ ಜೊತೆಗೆ ಬದುಕಿನ ತೇರು ಎಳೆಯಲು ಕೂಡ ಸಹಾಯ ಮಾಡುತ್ತದೆ. ತನಗೇನು ಬೇಕು ಎನ್ನುವುದರ ನಿಖರತೆ ಇದ್ದ ಕಾರಣ ಬಹಳ ಜನ ವಿದೇಶಿಯರ ಜೊತೆಗೆ ಪತ್ರದ ಮೂಲಕ ಸಂಪರ್ಕದಲ್ಲಿರುತ್ತಾನೆ. ವಿದೇಶಿಯರಿಗೆ ನೆನಪಲ್ಲಿ ಉಳಿಯಲಿ ಎನ್ನುವ ಕಾರಣಕ್ಕೆ ತಮ್ಮ ಪೆನ್ ನೇಮ್ ಜಾಕ್ ಮಾ ಎಂದು ಇಟ್ಟುಕೊಳ್ಳುತ್ತಾನೆ. ಜಾಕ್ ಮಾ ಜೀವನದ ಪ್ರಥಮ ಟರ್ನಿಂಗ್ ಪಾಯಿಂಟ್ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಹೈಬೋ ಟ್ರಾನ್ಸ್ಲೇಷನ್ ಏಜೆನ್ಸಿ ತೆಗೆಯುವುದರಿಂದ ಶುರುವಾಗುತ್ತದೆ. ಚೈನೀಸ್ ಇಂಗ್ಲಿಷ್ ಅನುವಾದದ ಜೊತೆಗೆ ದುಭಾಷಿ ಸೇವೆಯನ್ನು ನೀಡುವ ಕೆಲಸವನ್ನು ಶುರು ಮಾಡುತ್ತಾನೆ. ಸ್ಥಳೀಯ ಸರಕಾರಿ ಸಂಸ್ಥೆಗೆ ಕೂಡ ಇವರ ಸೇವೆ ನೀಡುತ್ತಿರುತ್ತಾರೆ. ಈ ನಿಟ್ಟಿನಲ್ಲಿ ಪ್ರಥಮ ಬಾರಿಗೆ ಚೈನೀಸ್ ಸರ್ಕಾರದ ಪರವಾಗಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಅಮೆರಿಕಾ ದೇಶಕ್ಕೆ ಪ್ರಯಾಣ ಮಾಡುತ್ತಾರೆ. ಇಂಟರ್ನೆಟ್ ಜಗತ್ತು ಆಗ ತೆರೆದುಕೊಳ್ಳುತ್ತದೆ. ಸಣ್ಣ ಪುಟ್ಟ ವ್ಯಾಪಾರಸ್ಥರೂ ಕೂಡ ಸುಲಭವಾಗಿ ಹೊರ ಜಗತ್ತಿನೊಂದಿಗೆ ಸಂಪರ್ಕ, ಸಂವಹನ ನಡೆಸಲು ಸಾಧ್ಯ ಎನ್ನುವುದು ಜಾಕ್ ಮಾನಿಗೆ ಬರುತ್ತದೆ. ಸ್ಥಳೀಯ ಸರ್ಕಾರದ ಸಹಯೋಗದೊಂದಿಗೆ ಇಂಟರ್ನೆಟ್ ಸಂಸ್ಥೆಯನ್ನು ಹುಟ್ಟುಹಾಕುವಲ್ಲಿ ಸಫಲನಾಗುತ್ತಾನೆ. ತನ್ನ ಸ್ನೇಹಿತರ, ಸಹೋದ್ಯೋಗಿಗಳ ಮನಸ್ಸನ್ನು ಒಲಿಸಿ ಸರ್ಕಾರಿ ಸಂಸ್ಥೆಗೆ ನೀಡುತ್ತಿದ್ದ ಸೇವೆಯಿಂದ ಮುಕ್ತರಾಗುತ್ತಾರೆ. ನಂತರ ಹುಟ್ಟಿದ್ದು ಇಂದಿಗೆ ಜಗತ್ಪ್ರಸಿದ್ಧವಾದ ಅಲಿಬಾಬಾ ಸಂಸ್ಥೆ. ಅಲಿಬಾಬಾ ಬಹಳ ವೇಗವಾಗಿ ಬೆಳೆಯುತ್ತಾ ಹೋಗುತ್ತದೆ. ಸಣ್ಣ ಮತ್ತು ಮಧ್ಯಮ ಮಟ್ಟದ ವ್ಯಾಪಾರಸ್ಥರು ಅಲಿಬಾಬಾ ಸೇವೆಯಿಂದ ಬಹಳಷ್ಟು ಸಂತುಷ್ಟರಾಗಿದ್ದರು. ಅಲಿಬಾಬಾ ಖ್ಯಾತಿ ಎಷ್ಟರ ಮಟ್ಟಿಗೆ ಹರಡುತ್ತದೆ ಎಂದರೆ ಅಮೆರಿಕದ ಯಾಹೂ ಸಂಸ್ಥೆ ಎರಡು ಸಾವಿರದ ಮೂರರಲ್ಲಿ ಅಲಿಬಾಬಾ ಸಂಸ್ಥೆಯ ನಲವತ್ತರಷ್ಟು ಪಾಲುದಾರಿಕೆಯನ್ನು ಪಡೆದುಕೊಳ್ಳುತ್ತದೆ. ಎರಡು ಸಾವಿರದ ಏಳರಲ್ಲಿ ಪ್ರಥಮ ಬಾರಿಗೆ I P O ಮೂಲಕ ಒಂದು ಪಾಯಿಂಟ್ ಏಳು ಬಿಲಿಯನ್ ಅಮೆರಿಕನ್ ಡಾಲರ್ ಹಣವನ್ನು ಮಾರುಕಟ್ಟೆಯ ಮೂಲಕ ಎತ್ತುತ್ತದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಲಿಬಾಬಾ ಜೊತೆಗೆ ಜಾಕ್ ಮಾ ಕೂಡ ಮನೆ ಮಾತಾದರು. ಚೀನಾ ಸರ್ಕಾರ ಜಾಕ್ ಮಾ ಅವರನ್ನು ತನ್ನ ದೇಶವನ್ನು ಪ್ರಮೋಟ್ ಮಾಡಿಕೊಳ್ಳಲು ಚೆನ್ನಾಗಿ ಬಳಸಿಕೊಂಡಿತು. ಅಂತಾರಾಷ್ಟ್ರೀಯ ವಲಯದಲ್ಲಿ ಜಾಕ್ ಮಾ ಚೀನಾ ದೇಶದ ಪೋಸ್ಟರ್ ಬಾಯ್ ಎನ್ನುವ ಮಟ್ಟಿಗೆ ಬೆಳೆಯುತ್ತಾರೆ. ಈ ಮೂಲಕ ಜಗತ್ತಿನ ಗ್ರೇಟ್ ಟೆಕ್ನಾಲಜಿ ಕಂಪನಿಗಳ ಜನಕರಲ್ಲಿ ಒಬ್ಬ ಎಂದು ಹೆಸರನ್ನು ದಾಖಲಿಸಿಕೊಳ್ಳಲು ಕೂಡ ಸಿದ್ಧರಾಗುತ್ತಾರೆ. ಚೀನಾ ಅಧ್ಯಕ್ಷರ ವಿರುದ್ಧ ಮಾತನಾಡಿದ್ದು, ಚೀನಾದ ನೀತಿಗಳು ವ್ಯಾಪಾರವನ್ನು ಉಸಿರುಗಟ್ಟಿಸುತ್ತವೆ ಎನ್ನುವ ಹೇಳಿಕೆ ಕೊಟ್ಟಿದ್ದು, ಜಾಕ್ ಮಾ ಸ್ಟೇಟ್ ರನ್ ಬ್ಯಾಂಕ್ಗಳ ವಿರುದ್ಧ ಮಾತನಾಡಿದ್ದು ನೇರವಾಗಿ ಜಿನ್ಪಿಂಗ್ ವಿರುದ್ಧ ಮಾತನಾಡಿದಂತೆಯೇ ಆಗುತ್ತದೆ. ಎಪ್ಪತ್ತೊಂದು ಬಿಲಿಯನ್ ಅಮೆರಿಕನ್ ಡಾಲರ್ ಸಂಪತ್ತಿನ ಒಡೆಯ, ಶೋ ಮ್ಯಾನ್ ಆಫ್ ಚೀನಾ, ಹೊಸ ಚೀನಾದ ಮುಖ ಎಂದೆಲ್ಲ ಬಿಂಬಿತವಾಗಿದ್ದ ಜಾಕ್ ಮಾ ರಾತ್ರೋರಾತ್ರಿ ಮಾಯವಾಗುತ್ತಾನೆ. ಜಾಕ್ ಮಾ ಅಜ್ಞಾತರಾಗಲು ಕಾರಣವೇನು? ಚೀನಾದ ಅಧ್ಯಕ್ಷನ ವಿರುದ್ಧ ಮಾತನಾಡಿದುದರ ಫಲಿತಾಂಶ, ಚೀನಾದ ಪಾಲಿಸಿಗಳ ವಿರುದ್ಧ ಮಾತನಾಡಿದ್ದು, ಚೀನಾದ ನೀತಿಗಳು ವ್ಯಾಪಾರವನ್ನು ಉಸಿರುಗಟ್ಟಿಸುತ್ತವೆ ಎಂದ ಹೇಳಿಕೆ ನೀಡಿದ್ದು, ಜಾಕ್ ಮಾ ಸ್ಟೇಟ್ ರನ್ ಬ್ಯಾಂಕ್ಗಳ ವಿರುದ್ಧ ಮಾತನಾಡಿದ್ದು ನೇರವಾಗಿ ಜಿನ್ಪಿಂಗ್ ವಿರುದ್ಧ ಮಾತನಾಡಿದಂತೆ ಆಗುತ್ತದೆ. ಎಪ್ಪತ್ತೊಂದು ಬಿಲಿಯನ್ ಅಮೆರಿಕನ್ ಡಾಲರ್ ಸಂಪತ್ತಿನ ಒಡೆಯ, ಶೋ ಮ್ಯಾನ್ ಆಫ್ ಚೀನಾ, ಚೀನಾದ ಹೊಸ ಮುಖ ಎಂದೆಲ್ಲ ಬಿಂಬಿತವಾಗಿದ್ದ ಜಾಕ್ ಮಾ ರಾತ್ರೋರಾತ್ರಿ ಮಾಯವಾಗುತ್ತಾರೆ. ಅಷ್ಟು ಪ್ರಸಿದ್ಧ ಹಣವಂತ ಮನುಷ್ಯನನ್ನು ಚೀನಾ ಸರ್ಕಾರ ತನ್ನ ವಿರುದ್ಧ ಮಾತನಾಡಿದೆ ಎನ್ನುವ ಒಂದು ಸಣ್ಣ ಕಾರಣಕ್ಕೆ ಗಾಯಬ್ ಮಾಡಿಬಿಡುತ್ತದೆ. ಚೀನಾದ ಕಮ್ಯುನಿಸ್ಟ್ ಸರ್ಕಾರದ ವಿರುದ್ಧ ಉಸಿರೆತ್ತಿದವರೆಲ್ಲ ಹೀಗೆ ಅಗೋಚರ ರೀತಿಯಲ್ಲಿ ಮಾಯವಾಗುತ್ತಾರೆ. ಜಾಕ್ ಮಾ ಇದಕ್ಕೆ ಹೊಸ ಸೇರ್ಪಡೆ.
ಜಾಕ್ ಮಾ ಅವರನ್ನು ಮುಖೇಶ್ ಅಂಬಾನಿ ಆಫ್ ಚೀನಾ ಎನ್ನಲು ಕಾರಣವೇನು? ಅಲಿಬಾಬಾ ಸಂಸ್ಥೆಯನ್ನು ಸ್ಥಾಪಿಸಿದ ಜಾಕ್ ಮಾ ಅಲಿಬಾಬಾ ಬಹಳ ವೇಗವಾಗಿ ಬೆಳೆಯುತ್ತಾ ಹೋಗುತ್ತದೆ. ಸಣ್ಣ ಮತ್ತು ಮಧ್ಯಮ ಮಟ್ಟದ ವ್ಯಾಪಾರಸ್ಥರು ಅಲಿಬಾಬಾ ಸೇವೆಯಿಂದ ಬಹಳಷ್ಟು ಸಂತುಷ್ಟರಾಗಿದ್ದರು. ಅಮೆರಿಕದ ಯಾಹೂ ಸಂಸ್ಥೆ ಎರಡು ಸಾವಿರದ ಮೂರರಲ್ಲಿ ಅಲಿಬಾಬಾ ಸಂಸ್ಥೆಯ ನಲವತ್ತರಷ್ಟು ಪಾಲುದಾರಿಕೆಯನ್ನು ಪಡೆದುಕೊಳ್ಳುತ್ತದೆ. ಎರಡು ಸಾವಿರದ ಏಳರಲ್ಲಿ ಪ್ರಥಮ ಬಾರಿಗೆ I P O ಮೂಲಕ ಒಂದು ಪಾಯಿಂಟ್ ಏಳು ಬಿಲಿಯನ್ ಅಮೆರಿಕನ್ ಡಾಲರ್ ಹಣವನ್ನು ಮಾರುಕಟ್ಟೆಯ ಮೂಲಕ ಎತ್ತುತ್ತದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಲಿಬಾಬಾ ಜೊತೆಗೆ ಜಾಕ್ ಮಾ ಕೂಡ ಮನೆ ಮಾತಾದರು. ಚೀನಾ ಸರ್ಕಾರ ಜಾಕ್ ಮಾ ಅವರನ್ನು ತನ್ನ ದೇಶವನ್ನು ಪ್ರಮೋಟ್ ಮಾಡಿಕೊಳ್ಳಲು ಬಳಸಿಕೊಳ್ಳುತ್ತದೆ. ಅಂತಾರಾಷ್ಟ್ರೀಯ ವಲಯದಲ್ಲಿ ಜಾಕ್ ಮಾ ಚೀನಾ ದೇಶದ ಪೋಸ್ಟರ್ ಬಾಯ್ ಎನ್ನುವ ಮಟ್ಟಿಗೆ ಬೆಳೆದು ಬಿಡುತ್ತಾರೆ. ಈ ಮೂಲಕ ಜಗತ್ತಿನ ಗ್ರೇಟ್ ಟೆಕ್ನಾಲಜಿ ಕಂಪನಿಗಳ ಜನಕರಲ್ಲಿ ಒಬ್ಬರಾಗುತ್ತಾರೆ ಜಾಕ್ ಮಾ. ಎಪ್ಪತ್ತೊಂದು ಬಿಲಿಯನ್ ಅಮೆರಿಕನ್ ಡಾಲರ್ ಸಂಪತ್ತಿನ ಒಡೆಯ show man of China, Mukesh Ambani of China ಎನ್ನುವ ಮಟ್ಟಿಗೆ ಬೆಳೆದು ಬಿಡುತ್ತಾರೆ. ಈ ಪಠ್ಯಕ್ಕೆ ಸಂಬಂಧಪಟ್ಟಂತಹ ಪದಗಳ ಅರ್ಥ: ಅಜ್ಞಾತ, ತಿಳಿಯದ, ಯಾರಿಗೂ ತಿಳಿಯದಂತೆ ವಾಸ ಮಾಡುವವ. ಟೂರ್ ಗೈಡ್, ಪ್ರಯಾಣಿಕರ ಮಾರ್ಗದರ್ಶಿ. ರಿಜೆಕ್ಷನ್, ನಕಾರ, ತಿರಸ್ಕಾರ. ಕಮ್ಯುನಿಸ್ಟ್, ಸಮಾಜವಾದಿ. ಗಾಯಬ್, ಮರೆಮಾಚು. ದಿಡ್ಡಿ, ವಕ್ರ. ರೇಜಿಗೆ, ಕಿರಿಕಿರಿ. ಬಿಕರಿ, ಮಾರಾಟ. ಜರವಾ, ಅಂಡಮಾನ್ ದ್ವೀಪದ ಬುಡಕಟ್ಟು ಜನಾಂಗ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಬೆಂಗಳೂರು ವಿಶ್ವವಿದ್ಯಾಲಯದ ಬಿ ಸಿ ಎ ಎರಡನೇ ಸೆಮಿಸ್ಟರ್ಗೆ ಸಂಬಂಧಪಟ್ಟಂತಹ ಪಠ್ಯಕ್ಕೆ ಸಂಬಂಧಿಸಿದಂತಹ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲ್ Darpanaವನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದಗಳು.